ಜ್ಯೋತಿನಗರ ವೈಶ್ಯ ಯಜಮಾನ್ ಜನೋಪಕಾರಿ ಶ್ರೀ ದೊಡ್ಡಣ್ಣ ಸ್ವಾಮಿಯವರ 186ನೇ ವಾರ್ಷಿಕ ಜಯಂತಿ ಮಹೋತ್ಸವ. ಹಾಂಗಿಳೆಯರೇ, ಬೆಂಗಳೂರಿನ ಶ್ರೀ ದೊಡ್ಡಣ್ಣ ಶೆಟ್ಟಿರವರ 186ನೇ ವಾರ್ಷಿಕ ಜಯಂತಿ ಮಹೋತ್ಸವವನ್ನು ಶ್ರೀ ಲಕ್ಷ್ಮೀ ನರಸಿಂಹ ಕೋಟೆಯ ಧರ್ಮಸಂಸ್ಥೆಯ ಆವರಣದಲ್ಲಿ ಭಾರೀ ಅದ್ದೂರಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ 2024-25ನೇ ಸಾಲಿನ ಜೆವಿ ಜನಾಂಗದ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಹಾಗೂ 2025-26ನೇ ಸಾಲಿನಲ್ಲಿ ಪದವಿ ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ವಿತರಣೆ ಕಾರ್ಯಕ್ರಮವು ಸುರೇಶ್ ಎಸ್ ಅಧ್ಯಕ್ಷರು, ಶ್ರೀ ಲಕ್ಷ್ಮೀ ನರಸಿಂಹ ಧರ್ಮ ಸಂಸ್ಥೆ ಕೋಟೆ ಮತ್ತು ಆಡಳಿತ ಮಂಡಳಿಯ ಸದಸ್ಯರು, ಶ್ರೀ ಲಕ್ಷ್ಮೀ ನರಸಿಂಹ ಧರ್ಮ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು ಮತ್ತು ಹಿರಿಯ ವಿದ್ಯಾರ್ಥಿಗಳು ಹಾಗೂ ಸಂಸ್ಥೆಯ ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು, ಶಾಲಾ ಕಾಲೇಜು ಸಿಬ್ಬಂದಿ ವರ್ಗದವರು, ಜ್ಯೋತಿನಗರ ವೈಶ್ಯ ಜನಾಂಗದವರು ಇವರ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವು ಭಾರೀ ಅದ್ದೂರಿಯಿಂದ ನಡೆಯಿತು.
പ്രകൃതിയും നിന്നിൽ വിണ്ണിൽ സ്വരങ്ങളിലായി ലയങ്ങളിലായി ശക്തി സ്വരൂപം.
ವಿದುಷಿ. ಬಿಎಲ್ಲಿ 94% ಅನ್ನ ಪಡೆದುಕೊಂಡಿದ್ದಾರೆ. ಗಗನ್ದೀಪ್ ಪರ್ಸೆಂಟೇಜ್ ಅನ್ನ ಪಡೆದುಕೊಂಡು ಡಾಕ್ಟರ್ ವಿದ್ಯಾಶ್ರೀ HN, Vidyashree ನಮ್ಮ.
ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ವಿ ಹುಡುಗರಿಗೆ. ಯಾಕಂದರೆ ಅವರು ಇಲ್ಲಿ ಓದೋಕ್ಕೆ ಒಳ್ಳೆ ಅಟ್ಮಾಸ್ಫಿಯರ್ ಇದ್ದರೆ ಒಳ್ಳೇದಾಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಊಟದ್ದಾಗಲಿ, ಸರೌಂಡಿಂಗ್ಸು, ಕ್ಲೆನ್ಲಿನೆಸ್ಸು, ಆ ಥರ ಒಂದು ಅದಕ್ಕೆ ಹೆಸರಿಟ್ಟು. ಬಟ್ ಅದಕ್ಕೆ ಏನಂದರೆ ಅನ್ಬಯಸ್ಡ್ ಆಗಿ ಸೆಲೆಕ್ಟ್ ಆಗಬೇಕು. ಯಾರೇ ಪರ್ಸನ್ನು ಯಾರೇ ಇರಲಿ, ನಾವು ಕಮಿಟಿ ಮೆಂಬರ್ಸ್ ಆಗಲಿ ಚೇರ್ಮನ್ ಆಗಲಿ ಸೆಲೆಕ್ಟ್ ಮಾಡೋದಲ್ಲ. ಅದಕ್ಕೊಂದು ಕಮಿಟಿ ಮಾಡಿ ಹಿರಿಯರು ಯಾರು ನಮ್ಮ ಜನಾಂಗದವರಿದ್ದಾರೆ, ಒಂದು 7-8 ಜನ 10 ಜನ ನಾವು ಕಮಿಟಿ ಮಾಡಿ ಅವರು ಅಧ್ಯಯನ ಮಾಡಿ ಯಾರು ಸುಮಾರು 40-50 ವರ್ಷದಿಂದ ಇಲ್ಲೇ ಇದ್ದಾರೆ. ಕೆಲವರು ಈ ನಡುವೆ ಬಂದು ತಗೊಂಡು ನೆಲೆಸಿರೋರು ಅಂತ ಇರ್ತಾರೆ. ಬಟ್ ಏನಾಗಿದೆ ಅಂದರೆ ಇಲ್ಲಿ ಕಂಟಿನ್ಯೂಸ್ ಕಮಿಟಿ ಇರೋದ್ರಿಂದ ಕೆಲವು ಟೈಮಲ್ಲಿ ಆಡಳಿತ ಸಮಿತಿ ಬರುತ್ತೆ, ಕೆಲವು ಟೈಮಲ್ಲಿ ಕಮಿಟಿಗಳು ಪೂರ್ಣ ಅವಧಿ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಈ ಬಾಡಿಗೆದಾರರು ಏನು ಮಾಡಿದ್ದಾರೆ, ನಾನು ಎಲ್ಲರನ್ನೂ ದೂಷಿಸೋಕೆ ಹೋಗಲ್ಲ, ಮೆಜಾರಿಟಿ ಆಫ್ ದಮ್ ಏನು ಮಾಡಿದ್ದಾರೆ, ಗ್ರೂಪಿಸಮ್ ಮಾಡಿಕೊಂಡು ರೆಂಟ್ ಆಗಲಿ, ಆ ರೆಂಟ್ ಕಲೆಕ್ಟ್ ಕೊಡೋದಾಗಲಿ, ಇದಕ್ಕೆಲ್ಲನೂ ಅಡಚಣೆ ಉಂಟು ಮಾಡಿದ್ದಾರೆ. ಈ ಎರಡೂ ನಮ್ಮ ಜನಾಂಗದವರಿಗೆ ಹಬ್ಬ ರೀತಿ, ನಾವಂತೂ ಹಬ್ಬ ರೀತಿ ಮಾಡ್ಕೊಂಡ್ಬಂದಿದ್ದೀವಿ. ನಮ್ಮ ಒಂದು ಸಾಧನೆಗಳೇನು ಇದೆಲ್ಲ ಜನಾಂಗಕ್ಕೆ ತಿಳಿಸುವ ಜವಾಬ್ದಾರಿ ನನ್ನ ಮೇಲಿದೆ. ಯಾಕಂದ್ರೆ ಪ್ರತಿಯೊಬ್ಬರು ಪೂರ್ತಿ ರಾಜ್ಯ ಗೊತ್ತಾಗಂಗಾಯ್ತು. ಇಷ್ಟು ದಿನ ನಮ್ಮ ಜನಾಂಗದವ್ರು ತಿಳ್ಕೊತಾ ಇದ್ರು, ಇಲ್ಲಿ ಬರೋರು, ಇಲ್ಲಿ ಓದೋರು ದೊಡ್ಡಣ್ಣ ಶೆಟ್ಟರ ಆರಾಧಕರುಗಳೆಲ್ಲ ತಿಳಿತಾ ಇತ್ತು. ಈಗ ಟೋಟಲ್ ಕರ್ನಾಟಕದ ಜನನೇ ಅದನ್ನ ನೋಡುವಂಥ ಪರಿಸ್ಥಿತಿ ಕಾಲ ಬಂದಿದೆ. ಅದಕ್ಕೆ ಕಾರಣಕರ್ತರಾದ ಎಲ್ಲರೂ, ಮುಖ್ಯವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಅವರ ಒಂದು ಸ್ಪಿರಿಟ್ ಅಥವಾ ಅವರ ಒಂದು ಆದ ಟೈಮಲ್ಲಿ ನೋಡಿದಾಗೆ ಈ ಒಂದು ಬಸ್ ಸಂಸ್ಥೆ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೂ, ನಮ್ಮ ಆಡಳಿತ ಮಂಡಳಿ ಸದಸ್ಯರಿಗೂ, ನಮ್ಮ ಮುಖ್ಯೋಪಾಧ್ಯಾಯರು, ಟೀಚಿಂಗ್ ಸ್ಟಾಫ್ ಇವರೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಮ್ಮ ಡೈನಾಮಿಕ್ ಅಧ್ಯಕ್ಷರಿಗೆ ಅಭಿನಂದನೆಯನ್ನ ಸಲ್ಲಿಸೋಣ, ಕೃತಜ್ಞತೆಯನ್ನ ಸಲ್ಲಿಸೋಣ. ಸಾಲದು, ಇನ್ನು ಜೋರು ಚಪ್ಪಾಳೆ ಬೇಕು. ಇರುವಂತದ್ದು ಇಡೀ ಜ್ಯೋತಿನಗರ ವೈಶ್ಯ ಗಾಣಿಗ ಜನಾಂಗಕ್ಕೂ ಗಾಣಿಗ ವೃತ್ತಿಯನ್ನೇ ಮಾಡಿಕೊಂಡು ಪ್ರೀತಿಪೂರ್ವಕವಾಗಿ ಗೌರವಿಸಿ ಸನ್ಮಾನ ವೈಶ್ಯ ಗೌರವಿಸಿ ಸನ್ಮಾನಿಸುತ್ತಿದ್ದಾರೆ. ಜೋರು ಚಪ್ಪಾಳೆ. ಮಂಡಳಿಯಲ್ಲಿ, ಉಪಯೋಗಿ ಇಲಾಖೆ, ಬಿಡಿಎಯಲ್ಲಿ, ಸನ್ಮಾನ ಮಂಡಳಿಯಲ್ಲಿ.
ಜನೋಪಕಾರಿ ದೊಡ್ಡಣ್ಣ ಶೆಟ್ಟರ 186ನೇ ಜನ್ಮದಿನೋತ್ಸವ ಅಂಗವಾಗಿ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ನೋಡಿದ ಹಾಗೆ ಆಹ್ವಾನಿತರಾದ ಎಲ್ಲ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಹಾಗೆಯೇ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಸಚಿವರು, ನಮ್ಮ ಲೋಕಲ್ MLA ಆದ ಶ್ರೀ ಉದಯ್ ಗರುಡಾಚಾರ್ ಅವರು, ಮತ್ತೆ ನಮ್ಮ ಮಾಜಿ ಸಭಾಪತಿಗಳಾದ ಸುದರ್ಶನ್ VR ಅವರು, ಹಾಗೆಯೇ ನಮ್ಮ ಕುಲಪತಿಯಾದ ರಮೇಶ್ ಬಿ ರಮೇಶ್ ಅವರು, ಹಾಗೆ ನಮ್ಮೆಲ್ಲ ಆಡಳಿತ ಮಂಡಳಿ ಸದಸ್ಯರೊಟ್ಟಿಗೆ ಈ ಒಂದು ಕಾರ್ಯಕ್ರಮ ಇವತ್ತು ತುಂಬಾ ವಿಜೃಂಭಣೆಯಿಂದ ನೆರವೇರಿತು. ಹಾಗೆಯೇ ನಮ್ಮ ಬಂಧು ಮಿತ್ರಗಳೆಲ್ಲ ವಿವಿಧ ಸ್ಥಳಗಳಿಂದ ಸುಮಾರು 2500ಕ್ಕಿಂತ ಹೆಚ್ಚು ಜನ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಜನೋಪಕಾರಿ ದೊಡ್ಡಣ್ಣನ ನೆನೆಯುತ್ತಾ ಅವರ ಒಂದು ಕಾರ್ಯವೈಖರಿ ಅಥವಾ ಅವರ ಒಂದು ಅನಿಸಿಕೆ ಏನಿದೆಯೋ ಅದ್ರ ಬಗ್ಗೆ ನಾವು ಏನು ಕಾರ್ಯೋನ್ಮುಖ ಆಗಿದ್ದೀವೋ ಅದ್ರ ಬಗ್ಗೆ ಎಲ್ಲ ಜನಗಳಿಗೆ ತಿಳಿಸಿದ್ದಾಯ್ತು. ಹಾಗೆಯೇ ಈ 2 ವರ್ಷ ನಮ್ಮದು ಕೂಡ ಆಡಳಿತ ಮಂಡಳಿದ 2 ವರ್ಷ ಅವಧಿ ಮುಕ್ತಾಯಗೊಂಡಿದ್ರಿಂದ ಈ 2 ವರ್ಷದಲ್ಲಿ ನಾವು ಕೈಗೊಂಡ ಕಾರ್ಯಗಳ ಒಂದು ಪಟ್ಟಿಯನ್ನ ನಾವು ಜನಗಳಿಗೆ ವಿವರಿಸಿದೆವು. ಹಾಗೆ ಮುಂದೆ ಇನ್ನೆರಡು ವರ್ಷಗಳಲ್ಲಿ ನಾವೇನು ಯಾವ ದಿಕ್ಕಿನಲ್ಲಿ ಸಾಗಬೇಕು, ನಮ್ಮ ಒಂದು ಆಲೋಚನೆಗಳು ಹೇಗಿರುತ್ತೆ, ಇನ್ನೇನೇನು ನಾವು ಇಲ್ಲಿ ಹೊಸ ಎಜುಕೇಶನ್ ಕೋರ್ಸ್ಗಳಾಗ್ಲಿ, ಬಿಲ್ಡಿಂಗ್ಸ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಇಂಥ ಒಂದು ಕಾರ್ಯವೈಖರಿಯ ಒಂದು ಒಳನೋಟ ಅಥವಾ ಒಂದು ಮುಖಪುಟ ಏನು ನಾವು ಒಂದು ಚಿತ್ರ ಬರ್ಕೊಂಡಿದೀವೋ ಅದನ್ನ ನಾವು ಹಿಂಬಾಲಿಸುತ್ತಾ ಆ ಒಂದು ಕಾರ್ಯದಲ್ಲಿ ಕಾರ್ಯೋನ್ಮುಖರಾಗಬೇಕು ಅಂತ ನಾವೆಲ್ಲ ಪಣ ತೊಟ್ಟು ಈ ಒಂದು ಆಡಳಿತ ಸಂಸ್ಥೆ.
ಈ ವರ್ಷ ಅಭಿವೃದ್ಧಿ ಕಾರ್ಯ ಕೈಗೊಳ್ತಾರೆ ಸರ್ ಹೊಸ ಜಾಗದಲ್ಲಿ?
ಹಾಗೆ ಈಗ ನೀವು ನೋಡ್ದಂಗೆ ಒಂದು ಹೊಸ ಕಟ್ಟಡವನ್ನು ಪ್ರಾರಂಭ ಮಾಡಿದ್ದೇವೆ. ಆ ಕಟ್ಟಡ ಮುಗಿಯುತ್ತಂದಂಗೆ ನಾವು ಇನ್ನ ಒಂದು ನಮ್ಮ ಏನು ಈ 2 ಎಕರೆ ಖಾಲಿ ಜಾಗ ಇದೆ, ಅಲ್ಲಿ ಕೂಡ ವಿದ್ಯಾಸಂಸ್ಥೆಗಳು ಕಟ್ಟಬೇಕನ್ನೋ ಒಂದು ಆಶಾ, ಒಂದು ಮನೋಭಾವನೆ ಇದೆ. ನೋಡೋಣ, ದೊಡ್ಡಣ್ಣ ಶೆಟ್ಟರ ಆಶೀರ್ವಾದದಿಂದ ಇದೆಲ್ಲ ಕಾರ್ಯ.
ಸ್ಕಾಲರ್ಶಿಪ್ ಎಲ್ಲ ಕೊಟ್ಟಿದ್ದಾರೆ ತಾವು ಎಷ್ಟು ಜನಕ್ಕೆ?
ಹೌದು, ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಸುಮಾರು 100 ಜನ, 214 ಪ್ರತಿಭಾ ಪುರಸ್ಕಾರ ಹಾಗೂ ವಿದ್ಯಾರ್ಥಿ ವೇತನ ಎರಡೂ ಸೇರ್ಕೊಂಡು 214 ವಿದ್ಯಾರ್ಥಿಗಳಿಗೆ ಇಂದು ನಾವು ಪ್ರಶಸ್ತಿಯನ್ನ ವಿತರಣೆ ಮಾಡಿದ್ದೇವೆ.
ದಾನಿಗಳು ಎಷ್ಟು ಜನ ಕೈ ಜೋಡಿಸಿದ್ದಾರೆ ಸರ್ ತಮ್ಮ ಒಟ್ಟಿಗೆ?
ದಾನಿಗಳು ಕೈ ಜೋಡಿಸಿದ್ದಾರೆ.
ದಾನಿಗಳು ದೊಡ್ಡಣ್ಣ ಶೆಟ್ರು ಒಬ್ರೆ. ದೊಡ್ಡಣ್ಣ ಶೆಟ್ರು ಕೊಟ್ಟಿರೋ ಈ ಆಸ್ತಿ ಯಾವ ದಾನಿಗಳಿಗೂ ನಾವೇನು ಆಸೆ ಪಡೋ ಒಂದು ಅವಶ್ಯಕತೆ ಇಲ್ಲ. ಅದೇ ನಮ್ಗೆಲ್ಲ ತುಂಬಾನೇ ಇದಾಗಿದೆ. ಸಾವಿರ ಒಂದು ವಿದ್ಯಾರ್ಥಿಗಳಷ್ಟೇ, ಇಲ್ಲಿಂದ ಈಗ ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು ಈ ಒಂದು ಸಂಸ್ಥೆ ಹಾಗೂ ಆಶ್ರಮನ ಅನುಕೂಲ ಪಡ್ಕೊಂಡು ಉನ್ನತ ಸ್ಥಾನಗಳಿಗೆ ಏರಿದ್ದಾರೆ.
ಕರೆ ನೀಡಿ.
ಈಗಿರೋರು ಕೂಡ ಆ ಒಂದು ಸದುಪಯೋಗವನ್ನು ಪಡ್ಕೊಂಡು ಅವ್ರ ಜೀವನದಲ್ಲಿ ತಮ್ಮ ಜೀವನವನ್ನು ಹೊಸದಾಗಿ ಚೆನ್ನಾಗಿ ರೂಪಿಸ್ಕೋಬೇಕು ಅಂತ ನಾವೆಲ್ಲ ಆಶಿಸ್ತೀವಿ.